ಬೆಂಗಳೂರಿನ Chennais Amritha International Institute of Hospitality Management ತನ್ನ 15 ವರ್ಷಗಳ ಆತಿಥ್ಯ ಶಿಕ್ಷಣದ ಶ್ರೇಷ್ಠತೆಯನ್ನು ಆಚರಿಸಲು ಕಲಾಕೃತಿ 4.0 ಎಂಬ ಭವ್ಯ ಕಾರ್ಯಕ್ರಮ ಆಯೋಜಿಸಿತ್ತು. ಖ್ಯಾತ ನಟ ವಸಿಷ್ಠ ನಿರಂಜನ್ ಸಿಂಹ ಅವರು ಈ ಕಾರ್ಯಕ್ರಮದ ಆಕರ್ಷಣೆಯಾಗಿದ್ದರು. ಸಂಸ್ಥೆಯ ಅಧ್ಯಕ್ಷ ಶ್ರೀ ಭೂಮಿನಾಥನ್ ಅವರ ನೇತೃತ್ವದಲ್ಲಿ ಚೆನ್ನೈಸ್ ಅಮೃತಾದ ಶ್ರೇಷ್ಠತೆಯ ಪಯಣವನ್ನು ಸಂಸ್ಕೃತಿ ಮತ್ತು ಪ್ರತಿಭೆಯ ಮೂಲಕ ಅನಾವರಣಗೊಳಿಸಲಾಯಿತು. ಕಾರ್ಯಕ್ರಮವನ್ನು ಮುಖ್ಯ ಅತಿಥಿಗಳಾದ ವಸಿಷ್ಠ ಸಿಂಹ ಅವರು ಸಂಸ್ಥೆಯ ಗಣ್ಯರೊಂದಿಗೆ ಸಾಂಪ್ರದಾಯಿಕ ದೀಪ ಬೆಳಗಿಸುವುದರೊಂದಿಗೆ ಉದ್ಘಾಟಿಸಿದರು. ಭಾರತೀಯ ಶಾಸ್ತ್ರೀಯ ನೃತ್ಯದಿಂದ ಹಿಡಿದು ಸಮಕಾಲೀನ ಮತ್ತು ಪಾಶ್ಚಿಮಾತ್ಯ ಶೈಲಿಗಳವರೆಗಿನ ಮನಮೋಹಕ ಪ್ರದರ್ಶನಗಳು ನಡೆದವು. ಈ ಸಾಂಸ್ಕೃತಿಕ ಪ್ರದರ್ಶನಗಳು ವಿದ್ಯಾರ್ಥಿಗಳ ಬಹುಮುಖ ಪ್ರತಿಭೆಯನ್ನು ಎತ್ತಿ ತೋರಿಸಿತು. ಸಂಸ್ಥೆಯ 100ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಮತ್ತು ಸಿಬ್ಬಂದಿಯ ಸಾಧನೆಗಳನ್ನು ಗೌರವಿಸುವ ಭವ್ಯ ಸನ್ಮಾನ ಸಮಾರಂಭ ಕಾರ್ಯಕ್ರಮದ ಪ್ರಮುಖ ಆಕರ್ಷಣೆಯಾಗಿತ್ತು. ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲಿ ಅವರ ಶ್ರೇಷ್ಠ ಸಾಧನೆಗಳನ್ನು ಗುರುತಿಸಿ 10 ಲಕ್ಷ ರೂಪಾಯಿ ಮೌಲ್ಯದ ಬಹುಮಾನಗಳನ್ನು ನೀಡಿ ಗೌರವಿಸಲಾಯಿತು. ವಸಿಷ್ಠ ಸಿಂಹ ಅವರು ಮಾತನಾಡಿ, ವಿದ್ಯಾರ್ಥಿಗಳ ಅಸಾಧಾರಣ ಕೌಶಲ್ಯ ಮತ್ತು ಸೃಜನಶೀಲತೆಯನ್ನು ಶ್ಲಾಘಿಸಿದರು. ಶೈಕ್ಷಣಿಕ ಪಠ್ಯಕ್ರಮವನ್ನು ಮೀರಿದ ಪ್ರತಿಭೆಯನ್ನು ಪೋಷಿಸುವಲ್ಲಿ ಸಂಸ್ಥೆಯ ಪಾತ್ರವನ್ನು ಅವರು ಕೊಂಡಾಡಿದರು. ವಿದ್ಯಾರ್ಥಿಗಳು ಅತ್ಯಂತ ಪ್ರತಿಭಾವಂತರು ಎಂಬುದು ಅಚ್ಚರಿಯ ಸಂಗತಿ ಎಂದು ಹೇಳಿದರು. ಚೆನ್ನೈಸ್ ಅಮೃತ ಪಠ್ಯೇತರ ವಿಚಾರಗಳಲ್ಲಿ ಪ್ರತಿಭೆಯನ್ನು ಪೋಷಿಸಲು ವೇದಿಕೆಯನ್ನು ಸೃಷ್ಟಿಸುತ್ತಿರುವುದು ಅದ್ಭುತ ಎಂದು ಹೇಳಿದರು.
ತುಂಬಾ ತುಂಬಾ ಖುಷಿ ಆಯ್ತು ನನಗೆ. ಹೋಟೆಲ್ ಮ್ಯಾನೇಜ್ಮೆಂಟ್ ಕಾಲೇಜಸ್ ನಾನು ಯಾವತ್ತೂ ಹೋಗಿರಲಿಲ್ಲ ಇದಕ್ಕೆ ಮುಂಚೆ. ಒಂದಷ್ಟು ಕೆಲವು ಫ್ರೆಂಡ್ಸು ಹೋಟೆಲ್ ಮ್ಯಾನೇಜ್ಮೆಂಟ್ ಓದಿದ್ದ ಪರಿಚಯ ಇದ್ರೆ ವಿನ ತುಂಬಾ ಇನ್ ಡೀಟೇಲ್ಡ್ ನಾಲೆಡ್ಜ್ ಇರಲಿಲ್ಲ ಇದ್ರ ಬಗ್ಗೆ. ಅಂಡ್ ಇಲ್ಲಿ ಬಂದಾಗ I was taken aback, I was surprised. ತುಂಬಾನೇ ತುಂಬಾನೇ ಖುಷಿ ಆಯ್ತು. ಅಂಡ್ ಏನಂದ್ರೆ, ಒಂದು ಯಾವುದೇ ವಿದ್ಯೆ ಆದ್ರೂ ಒಂದು ಜ್ಞಾನ ಅರ್ಜನೆ ಅನ್ನೋದು ನಮ್ಮ ಎಲ್ಲರ ಕರ್ತವ್ಯ, ಹಕ್ಕು. ಅದನ್ನ ಮಾಡ್ತಾ ಅದರಿಂದ ಒಂದಷ್ಟು ಲೈಫ್ ಸ್ಕಿಲ್ಸ್ ನ ಕಲಿಯೋದು ತುಂಬಾನೇ ಉತ್ತಮವಾದ ವಿಚಾರ. ಅಂಡ್ ಲೈಫ್ ಸ್ಕಿಲ್ನೇ ಇಲ್ಲಿ ಒಂದು ಕೋರ್ಸ್ ಆಗಿ ಇಟ್ಕೊಂಡು ಹೋಟೆಲ್ ಮ್ಯಾನೇಜ್ಮೆಂಟ್ ಅಲ್ಲಿ ಹೇಳ್ಕೊಡ್ತಾರೆ. ಅದು ತುಂಬಾನೇ ತುಂಬಾನೇ ಸ್ಪೆಷಲ್ ಅನ್ನಿಸ್ತು. ಜೊತೆಗೆ ಇಲ್ಲಿನ ಹುಡುಗರು, ಇಲ್ಲಿನ ಸ್ಟೂಡೆಂಟ್ಸ್ ಆಗಲಿ, ಇಲ್ಲಿನ ಮ್ಯಾನೇಜ್ಮೆಂಟ್ ಆಗಲಿ ತುಂಬಾನೇ ಅದ್ಭುತವಾಗಿ ರಿಸೀವ್ ಮಾಡ್ಕೊಂಡ್ರು. ಅವರು ತೋರಿಸಿದಂತ ಈ ಒಂದು ಪ್ರೀತಿ ಆಗಲಿ, ಅವರ ಈ ಜೆಸ್ಚರ್ಸ್ ಆಗಲಿ ತುಂಬಾನೇ ತುಂಬಾನೇ ಸ್ಪೆಷಲ್ ಆಗಿತ್ತು. I remember it forever. And ಒಳ್ಳೆ ಅಂದ್ರೆ ನನಗೆ ಕಾಲೇಜ್ ಬಗ್ಗೆ ಕೇಳಿ, ಕಾಲೇಜಿನ ಸಾಧನೆ ಬಗ್ಗೆ ಕೇಳಿ ತುಂಬಾನೇ ಹೆಮ್ಮೆ ಅನ್ಸುತ್ತೆ. ಕಳೆದ 2018 ಅಲ್ಲಿ ಶುರುವಾದಂತಹ ಒಂದು ಸಂಸ್ಥೆ ಬೆಂಗಳೂರಲ್ಲಿ ಆಲ್ರೆಡಿ ಒಂದು, how many gold medals? Around 40?
We have 142 years ಅದರಲ್ಲಿ ನಮಗೆ ಗೋಲ್ಡ್ ಮೆಡಲ್ ತಂದಿದ್ದಾರೆ.
120 ಕಲ್ನರಿ ಒಲಿಂಪಿಕ್ಸ್ ಅಲ್ಲಿ ಮೊದಲನೇ ಬಾರಿಗೆ ಇಂಡಿಯಾಗೆ ಒಂದು ಗೋಲ್ಡ್ ಮೆಡಲ್ ಬಂದಿದೆ ಈ ಸಂಸ್ಥೆಯಿಂದ. ಸೊ ಈ ತರ ಹಲವಾರು ಸಾಧನೆಗಳು ಮಾಡಿದ್ದಾರೆ, ಹಲವಾರು ಗೋಲ್ಡ್ ಮೆಡಲ್ಗಳನ್ನು ತಂದಿದ್ದಾರೆ, ನ್ಯಾಷನಲ್, ಇಂಟರ್ನ್ಯಾಷನಲ್ ಅಚೀವ್ಮೆಂಟ್ಸ್ ಆಗಿದೆ. I wish the best to the whole of Chennai Amrita Institute. ಏನಂದ್ರೆ ಇನ್ನೂ ಇದೇ ರೀತಿ ಒಂದಷ್ಟು ಸಾಧನೆಗಳು ನಿಮ್ಮಿಂದ ಆಗ್ಲಿ, ಸಮಾಜಕ್ಕೆ ಒಳ್ಳೆ ಕೊಡುಗೆ ಕೊಡಿ ನೀವು ಅಂತ ನಾನು ಆಶಿಸ್ತೀನಿ. ಒಳ್ಳೇದಾಗ್ಲಿ.
ನಮಸ್ಕಾರ. ಸರ್ ಬಂದದ್ದು ನಮ್ಗೆ ಎಲ್ಲ ತುಂಬಾ ಖುಷಿ ಆಯ್ತು, ಮಕ್ಕಳಿಗೆಲ್ಲ ಖುಷಿಯಾಗಿದೆ. ಚೆನ್ನೈ ಸಮೃದ್ಧ ಅಂತ ಹೇಳಿದ್ರೆ ನಮ್ಮ ಮಕ್ಕಳನ್ನು ಫಸ್ಟ್ ಗ್ರಾಜುಯೇಟ್ ಗ್ರಾಜುಯೇಟ್ಸ್ಗೆ ನಾವು ಜಾಸ್ತಿ ಇದು ಮಾಡ್ತಾ ಇರೋದು, ಪ್ರಿಫರೆನ್ಸ್ ಕೊಡ್ತಾ ಇರೋದು. ಅಲ್ಲಿಂದ ಬರುವ ಮಕ್ಕಳಿಗೆಲ್ಲ ನಾವು ಪಾರ್ಟ್ ಟೈಮ್ ಜಾಬ್ಸ್ ಮತ್ತೆ ಇದೇ ತರ ಒಂದು ODC ಎಲ್ಲ ಕೊಟ್ಟು ಅವರ ಹಣದಲ್ಲಿ ಅವರೇ ಓದುವಾಗ ವ್ಯವಸ್ಥೆ ಎಲ್ಲ ಮಾಡಿ ಕೊಡ್ತಾ ಇದ್ದೀವಿ ನಾವು. ಅದರಿಂದ ನಮಗೆ ಪ್ಲೇಸ್ಮೆಂಟ್ಸ್ 100% ಪ್ಲೇಸ್ಮೆಂಟ್ ಸಿಗ್ತದೆ. 90% ಪ್ರಾಕ್ಟಿಕಲು, 10% ಮಾತ್ರ ನಮಗೆ ಥಿಯರಿ ಮಾತ್ರ ಇರೋದು. ಅದೇ ತರ ಮಕ್ಕಳು ನೋಡಿದ್ರೆ, ಪ್ಲೇಸ್ಮೆಂಟ್ ಅಲ್ಲಿ ನೋಡಿದ್ರೆ, ಇಲ್ಲಿ ನಾವು ಒಂದು ಹೇಳ್ತಾರಲ್ಲ, "Proof of the pudding is in the eating" ಅಂತ ಹೇಳ್ತಾರೆ. ಅದೇ ನೋಡಿದ್ರೆ ಮಕ್ಕಳು ಎಲ್ಲೆಲ್ಲ ಹೋಗಿದ್ದಾರೆ, ಎಷ್ಟೆಷ್ಟೆಲ್ಲ ಇದು ತಂದಿದ್ದಾರೆ, ಮೆಡಲ್ಸ್ ತಂದಿದ್ದಾರೆ. ಇದೇ ನಿಮ್ಗೆ ಒಂದು ಪ್ರೂಫ್ ಆಗ್ತದೆ. ಮಕ್ಕಳದು ಸ್ಟ್ರೆಂತ್ ಯಾವಾಗ ಉಂಟು, ನಮ್ಮ ಕಾಲೇಜ್ ಸ್ಟ್ರೆಂತ್ ಯಾವಾಗ ಉಂಟು ಅಂತ ನಿಮ್ಗೆ ಇದರಲ್ಲಿ ಗೊತ್ತಾಗ್ತದೆ. ಸೊ ಅದು ಸಾರ್ ಬಂದದ್ದು ನಮ್ಗೆಲ್ಲ ಒಳ್ಳೆ ಖುಷಿಯಾಗಿದೆ ನಮ್ಗೆ. ಈ ರೀತಿಯಲ್ಲಿ ನಾವು ಎಲ್ಲರಿಗೂ ನಾವು ನಮಸ್ಕಾರ ಹೇಳ್ತೀನಿ. Thank you.
Started in 2018, and we have Chennai Samartha have a pride of giving to 27,000 students placement across national level and international level. And we have won the gold medal from the Culinary Olympics Germany in 2024. None of the Indian people have won. Our students have won the prize, so we are very proud of it. And Times of India has given five times consecutive award for the best hotel management institute. So we are proud of it, and we thank Chennai Samartha, all the students, and our chairman, Mr. R. Bhuminathan, for giving us such an opportunity, and we are so proud of it. Thank you very much.
Alumni batch 2018 ಯಾವ್ದು ಜಾಯ್ನ್ ಆಗಿದ್ರಿ ಬೆಂಗಳೂರಲ್ಲಿ, ಅದು ಫಸ್ಟ್ ಬ್ಯಾಚು. ಸೊ ಸ್ಟಾರ್ಟಿಂಗ್ ಇಂದ ಹಿಡಿದು ಎಂಡಿಂಗ್ ತನಕ ಮ್ಯಾನೇಜ್ಮೆಂಟ್ ಎಂಕರೇಜ್ಮೆಂಟ್ ಇಂದಾನೆ ಸ್ಟಾರ್ಟಿಂಗ್ ಪ್ಲೇಸ್ಮೆಂಟ್ಸ್ ಕೂಡ ನಮ್ಗೆ ಹಂಗೆ ಆಗಿತ್ತು. ಟ್ರೈನಿಂಗ್ ನಮಗೆ ITC Maratha ಮುಂಬೈಯಲ್ಲಿ ಆಗಿತ್ತು. ಆಮೇಲೆ ಹಿಲ್ಟನ್ ಕಾನ್ರಾಡ್ ಅಲ್ಲಿ 2 ಇಯರ್ಸ್ ಎಕ್ಸ್ಪೀರಿಯನ್ಸ್ ಆದ್ಮೇಲೆ ಕ್ರೂಸಸ್ ಅಲ್ಲಿ ಕೆಲಸ ಮಾಡಿ 2 ಇಯರ್ಸ್ 16 ದೇಶ ಸುತ್ತಿದಾದ್ಮೇಲೆ ಕರೆಂಟ್ಲಿ ನಮ್ಮ ಓನ್ ಬಿಸ್ನೆಸ್ ಅಂದ್ರೆ ಕೇಟರಿಂಗ್ ಬಿಸ್ನೆಸ್ ನೋಡ್ಕೊಂತಾ ಇದ್ದೀರಿ. ಸೊ ಸ್ಟಾರ್ಟಿಂಗ್ ಇಂದ ಹಿಡ್ದು, 2018 ಇಂದ ಹಿಡ್ದು 2025 ವರ್ಗೂನು ಚೆನ್ನೈ ಸಮೃದ್ಧ ಸಪೋರ್ಟ್ ನಮ್ಗೆ ಇರೋದ್ರಿಂದಾನೇ ಈ ಲೆವೆಲ್ಗೆ ನಾವು ಸಾಧನೆ ಮಾಡಕ್ ಆಗಿರೋದು.
ಅದಾದ್ಮೇಲೆ ಚೆನ್ನೈ ಸಮೃದ್ಧಗೆ ಡಿಗ್ರಿ ಮಾಡಕ್ಕೆ ಅಂತ ಸೇರಿ ನನ್ಗೆ ತುಂಬಾನೇ ಮೋಟಿವೇಶನ್ ಆಗ್ಲಿ, ಎಲ್ಲ ಫ್ಯಾಕಲ್ಟೀಸ್ ಇಂದ ಎಕ್ಸ್ಪರ್ಟೀಸ್ ಸಿಕ್ಕಿ, ಸೊ ನಾನು ಸೆಕೆಂಡ್ ಇಯರ್ ಅಲ್ಲಿ ಇದ್ದಾಗನೇ ನಾನು ಒಂದು ಕ್ಲೌಡ್ ಕಿಚನ್ ಮಾಡಿದೆ. I mean to baking industry. So ನಾನು ಇವಾಗ ಸದ್ಯಕ್ಕೆ ತ್ರೀ ಔಟ್ಲೆಟ್ಸ್ ಮಾಡಿ, ಎಲ್ಲ ಕಾಲೇಜ್ ಸಪೋರ್ಟ್ ಇಂದಾನೇ ನಾನು ಮುಂದೆ ಬಂದಿದ್ದು.